ಕುಮಟಾ ಪಟ್ಟಣದ ಕೆಡಿಸಿಸಿ ಬ್ಯಾಂಕ್ ಕಟ್ಟಡದಲ್ಲಿರುವ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಕಚೇರಿಯಲ್ಲಿ ಹಮ್ಮಿಕೊಂಡ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೆಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕ ರಾಜಗೋಪಾಲ್ ಅಡಿ ಗುರೂಜಿ ಚಾಲನೆ ನೀಡಿದರು. ಸಹಕಾರದ ಮೂಲವೇ ರೈತರು, ಕೃಷಿಕರನ್ನ ಬಲಗೊಳಿಸುವ ಕಾರ್ಯವಾಗಬೇಕೆಂದು ಕರೆ ನೀಡಿದರು.
ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ನಡೆಯಲಿರುವ ಎಪ್ಪತ್ತೆರಡನೆಯ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕುಮಟಾದಲ್ಲಿ ಚಾಲನೆ ದೊರೆಯಿತು. ಶಾಸಕ ದಿನಕರ್ ಶೆಟ್ಟಿಯವರು ಸಹಕಾರಿ ಧ್ವಜಾರೋಹಣ ನೆರವೇರಿಸಿ ಸಹಕಾರಿ ಪಿತಾಮಹರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಗೈದರು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕ ರಾಜಗೋಪಾಲ ಅಡಿ ಗುರೂಜಿಯವರು, ಸಹಕಾರಿ ಸಪ್ತಾಹಕ್ಕೆ ಇಂದು ಚಾಲನೆ ದೊರೆತಿದೆ. ಸಪ್ತಾಹ ಜನರ ಅಭಿಯಾನವಾಗಿದೆ. ಇದರಿಂದ ದೇಶದ ಆರ್ಥಿಕ ಸುಧಾರಣೆ ಸಾಧ್ಯ. ನಮ್ಮ ಸಂಸ್ಕೃತಿಯಲ್ಲೇ ಸಹಕಾರ ಇದೆ. ಕೃಷಿಕರೇ ಈ ಸಹಕಾರದ ಮೂಲ. ಹತ್ತೊಂಬತ್ತು ನೂರ ಐವತ್ಮೂರರಿಂದ ಆರಂಭವಾದ ಸಹಕಾರಿ ಸಪ್ತಾಹ ಈ ಕ್ಷೇತ್ರದಲ್ಲಿ ಚಳುವಳಿಯಂತೆ ಬೆಳೆದಿದೆ. ನಮ್ಮ ಜಿಲ್ಲೆಯ ಘಟ್ಟದಲ್ಲಿ ಬೆಳೆದಂತೆ ಕರಾವಳಿಯಲ್ಲೂ ಸಹಕಾರಿ ಸಂಘಗಳು ಬೆಳೆಯಬೇಕು. ಬೇರೆ ರಾಜ್ಯದಲ್ಲಿ ಸಹಕಾರಿ ಕ್ರಾಂತಿ ಆದಂತೆ ನಮ್ಮಲ್ಲೂ ಆಗಬೇಕು. ಆ ಮೂಲಕ ಸಹಕಾರಿ ಸಂಘಗಳಿಗೆ ಶಕ್ತಿ ತುಂಬುವ ಕಾರ್ಯ ನಾವೆಲ್ಲರೂ ಸೇರಿ ಮಾಡೋಣ ಎಂದರು.
ಈ ಸಹಕಾರಿ ಸಪ್ತಾಹ ಹೇಳುವಂಥದ್ದೇ ಒಂದು ಜನರ ಅಭಿಯಾನ. ಈ ಅಭಿಯಾನ ಏನೊಂದು ಸರ್ಕಾರದೊಟ್ಟಿಗೆ ರೈತರು ಜನ ಕೈ ಜೋಡಿಸಿ ಬಲಿಷ್ಠವಾಗಿ ಸಹಕಾರ ತತ್ವದಡಿ ಸಹಕರಿಸಿದಂತಹ ಒಂದು ಬೃಹತ್ ಅಭಿಯಾನ ಅಂತಲೇ ನಾನು ಇದು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಿಂದ ಕೇವಲ ಇದಷ್ಟೇ ಅಲ್ಲ, ಆರ್ಥಿಕ ಸದೃಢತೆಯನ್ನು ಸಹ ದೇಶ ಕಾಣುವಂತಾಗ್ತಾ ಇದೆ. ಈ ಅಭಿಯಾನದಿಂದ ಬಹಳಷ್ಟು ಪ್ರಗತಿಯನ್ನು ಸಹಿತ ಸಹಕಾರ ರಂಗದಿಂದಲೇ ದೇಶ ಪ್ರಗತಿಯನ್ನು ಹೊಂದಿ ಹೊಂದುತ್ತಿರುವಂಥದ್ದು. ಯಾಕಂದ್ರೆ ನಾವು ನಮ್ಮ ದೇಶದ ಸಂಸ್ಕೃತಿ ಅಥವಾ ನಮ್ಮ ಹಿನ್ನೆಲೆ ತಗೊಂಡಾಗ ನಾವು ಯಾವಾಗಲೂ ಹೇಳ್ತೇವೆ ಹಳ್ಳಿ ಹಳ್ಳಿಗಳಿಂದ ಕೂಡಿರುವಂಥ ದೇಶ ಅಂತ. ಅದೇ ರೀತಿ ರೈತರ ಈ ಒಂದು ಸಹಕಾರಿ ಸಂಘದ ಮೂಲ ಕಲ್ಪನೆ ಬರುವಂಥದ್ದೇ ರೈತರಿಂದ. ರೈತರವೇನು ಆಮೇಲೆ ಉಳಿದಂಥ ವ್ಯವಹಾರಗಳು ಆರಂಭ ಆಗಿರ್ಬೋದು, ಆದ್ರೆ ಇದಕ್ಕೆ ಬೆನ್ನೆಲುಬು ಅಂತಂದ್ರೆ ರೈತರೇ, ಯಾಕಂದ್ರೆ ಕೃಷಿಕರೇ. ಯಾಕಂದ್ರೆ ಗದಗಿನಲ್ಲಿ ಏನೊಂದು ಪ್ರಥಮವಾಗಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಆರಂಭಿಸಲ್ಪಟ್ಟಿತು. ಅದೇ ರೀತಿಯಲ್ಲಿ ಸ್ವಲ್ಪ ಐದಾರು ತಿಂಗಳಲ್ಲಿ ನಮಗೆ ತಿಳಿದುಕೊಂಡ ಪ್ರಕಾರ ಶಿರ್ಸಿಯಲ್ಲೂ ಸಹಿತ ಈ ಒಂದು ಸಹಕಾರಿ ಸಂಘ ಆರಂಭವಾಯಿತು. ಅದರ ನಂತರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹದಿಮೂರು ಸಹಕಾರಿ ಸಂಘಗಳು ಇಲ್ಲಿ ಆರಂಭವಾದವು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹದಿಮೂರು ಬೇರೆ ಬೇರೆ ಸಹಕಾರಿ ಸಂಘಗಳು ಆರಂಭ ಆದರೂ ಸಹಿತ ಏನ್ ಕೊರತೆ ಇತ್ತು ಅಂದ್ರೆ ಜನರು ಅಪ್ರೋಚ್ ಆಗುವಂಥದ್ದು, ಅದಕ್ಕೆ ಬಂದು ರೈತರು ಬರುವಂಥದ್ದು, ಅಥವಾ ಹೊಸ ಯೋಜನೆಗಳು, ಹೊಸ ಇದು ಏನಾಗುತ್ತೆ ಅಂತ ಹೇಳುವಂತ ಭಯ ಆಗ ಒಂದು ಇದೊಂದು ಅಭಿಯಾನವಾಗಿ ಮಾಡಬೇಕು ಅಂತ ಯೋಜನೆ ಸರ್ಕಾರ ಅಂದ್ರೆ ಜನರು ರೈತರು ಇದಕ್ಕೆ ಹತ್ರ ಬರಬೇಕು, ಬೇರೆ ಬೇರೆ ಪ್ರಯೋಜನವನ್ನ ಪಡೆಯಬೇಕು ಅಂತ ಹೇಳುವ ಒಂದು ಸದುದ್ದೇಶದಿಂದ ಸಾವಿರದ ಒಂಬೈನೂರ ಐವತ್ತ್ ಮೂರರಿಂದ ಆರಂಭವಾದಂತಹ ಈ ಒಂದು ವ್ಯಾಪ್ತಿ ಇಲ್ಲಿವರೆಗೆ ಬೃಹತ್ವಾಗಿ ವ್ಯಾಪಿಸಿಕೊಂಡು ಬಂದಿದೆ. ಅದೇ ರೀತಿಯಲ್ಲಿ ನಾವು ಆ, ವಿಚಾರ ಮಾಡುವ ಉತ್ತರ ಕನ್ನಡ ಜಿಲ್ಲೆಗೆ ಹೋಲಿಸಿದಾಗ ನಾವು ಘಟ್ಟದ ಮೇಲೆ ಬಹಳಷ್ಟು ಈಗ ಅಂದ್ರೆ ಆರಂಭ ಆದಾಗೆ ಬೆ- ಕೆಲವೇ ತಿಂಗಳುಗಳಲ್ಲಿ ಆರಂಭ ಮ- ಆ, ನಮ್ಮ ಆ, ಕರ್ನಾಟಕ ರಾಜ್ಯದಲ್ಲಿ ಆರಂಭ ಆಗಿ ಕೆಲವೇ ತಿಂಗಳಲ್ಲಿ ನಮ್ಮ ಆ, ಶಿರ್ಸಿಯಲ್ಲಿ ಆರಂಭ ಆಯಿತು. ಅಥವಾ ಟಿ ಎಸ್ ಎಸ್ ಅಂತ ಸಂಸ್ಥೆಗಳು ಇವಾಗ ಬೆಳೆದಿರುವಂತದ್ದು ಏನು ಜನರಿಗೆ ತಲುಪ್ತಾ ಇದೆ, ಯಾವ ರೀತಿಯಲ್ಲಿ ಬೇರೆ ಬೇರೆ ಉದ್ಯಮಗಳಲ್ಲಿ ತೊಡಗಿಸ್ಕೊಂಡಿದೆ. ಆ ಇದು ಸಹಿತ ಕರಾವಳಿ ಭಾಗದಲ್ಲಿ ಸಹಿತ ಆಗ್ಬೇಕಾಗಿದೆ. ಆ ವ್ಯಾಪ್ತಿ ಕರಾವಳಿಯಲ್ಲೂ ಆ, ನಾವು ಅದನ್ನ ಬೇರೆ ಬೇರೆ ರಂಗಗಳಲ್ಲಿ ಈ ನಾವು ಸಹಕಾರಿ ಆ, ಸಹಕಾರಿ ಸ- ಸಂಸ್ಥೆಗಳನ್ನ ತೊಡಗಿಸ್ಕೊಳ್ಬೇಕಾಗಿದೆ. ನಮ್ಮ ಕರ್ನಾಟಕದ ಬೆಳಗಾವ್ ಬೆಳಗಾವ್ ದಾಟ್ತಾ ಹೋದಾಗ, ಆ ಮುಂದೆ ಹೋಗ್ತಾ ಹೋದಾಗ ನಿಮ್ಮ ಬೃಹತ್ ಬೃಹತ್ ಸಕ್ಕರೆ ಕಾರ್ಖಾನೆಗಳು, ಆ, ಬೃಹತ್ ಬೃಹತ್ ಬ್ಯಾಂಕುಗಳನ್ನೆಲ್ಲ ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಹೋದ್ರೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಕ್ರಾಂತಿನೇ ಆಗಿದೆ. ಮಹಾರಾಷ್ಟ್ರದಲ್ಲಿ ರೈತರ ಕ್ರಾಂತಿ, ಸಹಕಾರ ಸಂಘದ ಕ್ರಾಂತಿಗಳು ಬಹಳಷ್ಟು ಕಬ್ಬು ಬೆಳೆಗಾರರಿಂದ ಇರ್ಬೋದು, ಅಥವಾ ಆ, ಸಕ್ಕರೆ ಕಾರ್ಖಾನೆಗಳಿರ್ಬೋದು, ಅಥವಾ ಅಲ್ಲಿ ಈ ಹೌಸಿಂಗ್ ಬೋರ್ಡ್ ಹೌಸಿಂಗ್ ಬೋರ್ಡ್ ಮನೆ ನಿರ್ಮಾಣ ಮಾಡುವವರೆಗೂ ಸಹಿತ ಸಹಕಾರ ಸಂಘಗಳು ತೊಡಗಿಸ್ಕೊಂಡಿರುವಂಥದ್ದು. ಇದರಿಂದ ಬಹಳಷ್ಟು ಜನ ನಿರ್ವ ಜೀವನ ನಿರ್ವಹಣೆ ಮಾಡ್ತಿರುವಂಥದ್ದು, ಬಹಳಷ್ಟು ವಿವಾಹ ಕಾರ್ಯಗಳಾಗುವಂಥದ್ದು, ಬಹಳಷ್ಟು ಉದ್ಯೋಗವನ್ನ ಸೃಷ್ಟಿಸಿಕೊಡುವಂಥದ್ದು, ಇದೆಲ್ಲ ನಡೆದುಕೊಂಡು ಬಂದಿರುವಂಥದ್ದು.
ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ರಾಜು ನಾಯ್ಕ್ ಮತ್ತು ಜಿಲ್ಲಾ ಸಹಕಾರಿ ಮುದ್ರಣ ಸಂಘದ ಅಧ್ಯಕ್ಷ ಶ್ರೀಪಾದ್ ಭಟ್ ಮಾತನಾಡಿ, ಸಹಕಾರಿ ಸಪ್ತಾಹದ ಮೂಲಕ ಸಹಕಾರಿ ಕ್ಷೇತ್ರವನ್ನು ಬಲಗೊಳಿಸುವ ಕಾರ್ಯವಾಗಬೇಕು. ಜಿಲ್ಲೆಯಲ್ಲಿ ನಷ್ಟದಲ್ಲಿರುವ ಸಹಕಾರಿ ಸಂಸ್ಥೆಗಳನ್ನು ಗುರುತಿಸಿ ಅವರಿಗೆ ಎದುರಾದ ಸಮಸ್ಯೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಪರಿಹರಿಸಿ ಆ ಸಂಸ್ಥೆಯನ್ನು ಬಲಗೊಳಿಸುವ ಕಾರ್ಯವಾದರೆ ಆ ಭಾಗದ ರೈತರಿಗೆ ಅನುಕೂಲವಾಗುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಕೆಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕರು ಕಾರ್ಯಪ್ರವೃತ್ತರಾಗಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷ ವಿಎನ್ ಭಟ್ ಅಳಂಕಿ ಮಾತನಾಡಿ, ಸಹಕಾರ ಚಳುವಳಿ ಬಲಗೊಳಿಸುವುದೇ ಈ ಸಪ್ತಾಹದ ಮೂಲ ಉದ್ದೇಶ. ದೇಶಾದ್ಯಂತ ಈ ಸಪ್ತಾಹ ನಡೆಯುತ್ತಿದೆ. ಇದು ಸಹಕಾರಿಗಳಿಗೆ ಹಬ್ಬ ಇದ್ದಂತೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪಂಚವಾರ್ಷಿಕ ಯೋಜನೆಯ ಮೂಲಕ ಸಹಕಾರಿ ಸಂಘಗಳನ್ನು ಹುಟ್ಟುಹಾಕಿದರು. ಬಳಿಕ ಸಹಕಾರಿ ಚಳುವಳಿ ಶುರುವಾಯಿತು. ಆರ್ಥಿಕ ಶೋಷಣೆ ತಪ್ಪಿಸುವುದೇ ಈ ಚಳುವಳಿಯ ಪ್ರಮುಖ ಉದ್ದೇಶವಾಗಿತ್ತು. ಆರ್ಥಿಕ ಸುಧಾರಣೆಯ ಜೊತೆಗೆ ಜನರಿಗೂ ಅನುಕೂಲವಾಗಿದೆ. ಸಾಮಾಜಿಕ ಕಾರ್ಯಗಳ ಮೂಲಕ ಜನರಿಗೂ ಸಹಕಾರ ನೀಡುತ್ತಿದ್ದೇವೆ. ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆ ಕೂಡ ಮುಂಚೂಣಿಯಲ್ಲಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಈ ಸಪ್ತಾಹದ ಮೂಲಕ ಎಲ್ಲ ಸಹಕಾರಿಗಳು ಇದರ ಪ್ರಯೋಜನ ಪಡೆಯಬೇಕು ಎಂದು ಕರೆ ನೀಡಿದರು.
ಮುಖ್ಯ ಉದ್ದೇಶ ಅಂತಂದ್ರೆ ಸಹಕಾರ ಚಳುವಳಿಯನ್ನ ಬಲ ಸಂವರ್ಧನೆಗೊಳಿಸುವಂಥದ್ದು ಇದರ ಮುಖ್ಯವಾದ ಉದ್ದೇಶ. ನಮ್ಮ ರಾಷ್ಟ್ರೀಯ ಸಹಕಾರಿ ಯೂನಿಯನ್ ಕರೆಯ ಮೇರೆಗೆ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ದೇಶದಾದ್ಯಂತ ಅಂದರೆ ಈ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಸಹಕಾರಿ ಸಪ್ತಾಹ ನಡೀತಾ ಇದೆ. ಇದು ಒಂದು ರೀತಿಯ ಸಹಕಾರಿಗಳಿಗೆ ಒಂದು ಹಬ್ಬ ಇದ್ದ ಹಾಗೆ. ದಿವಂಗತ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಪ್ರಧಾನಮಂತ್ರಿ ಆದಾಗ ಈ ಸಹಕಾರಿ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇಡೀ ದೇಶದಾದ್ಯಂತ ಈ ಸಹಕಾರ ಚಳುವಳಿಯನ್ನ ಪ್ರಬಲಗೊಳ್ಳಲಿಕ್ಕೆ ಹಲವಾರು ಲಕ್ಷಾಂತರ ಸಹಕಾರಿಗಳನ್ನ ನಮ್ಮ ದೇಶದಲ್ಲಿ ಹುಟ್ಟು ಹಾಕಿದ್ರು. ಅವರ ಪಂಚವಾರ್ಷಿಕ ಯೋಜನೆಯಲ್ಲಿ ಹಲವಾರು ಕೊಡುಗೆಗಳನ್ನ ನೀಡಿ ಈ ಒಂದು ದೇಶದಲ್ಲಿ ಸಹಕಾರ ಚಳುವಳಿ ಪ್ರಾರಂಭವಾಯಿತು. ಈ ಸಹಕಾರಿ ಚಳುವಳಿಗೆ ನೂರ ಇಪ್ಪತ್ತೊಂದು ವರ್ಷಗಳ ಇತಿಹಾಸ ಇದೆ. ನಮ್ಮ ರಾಜ್ಯದಲ್ಲೇ ಅಂದಿನ ಧಾರವಾಡ ಜಿಲ್ಲೆ, ಈಗಿನ ಗದಗ ಜಿಲ್ಲೆಯ ಕಣಗಿಹಾಳದಲ್ಲಿ ಸಿದ್ದರಾಮಗೌಡ ಅವರಿಂದ, ಪಾಟೀಲ್ರವರಿಂದ ಈ ಒಂದು ಸಹಕಾರಿ ಪತ್ತಿನ ಸಂಘ ರಚನೆ ಆಗುವುದರ ಮೂಲಕ ಆ ಸಹಕಾರಿ ಚಳುವಳಿ ಪ್ರಾರಂಭವಾಯಿತು. ಇದರ ಮುಖ್ಯ ಉದ್ದೇಶ ಅಂತಂದ್ರೆ ಶೋಷಣೆಯನ್ನ ತಪ್ಪಿಸುವಂಥದ್ದು. ಅವರು ಕಡೆಗೆ ಮತ್ತೆ ಹದಿನೈದು ದಿವಸ ನಂತರ ಹೋದ್ರೆ ಅವರಿಗೆ ಆ ಒಂದು ವಸ್ತು ಸಿಗ್ತಾ ಇಲ್ಲ ಆಗಿತ್ತು. ಇಂಥ ಶೋಷಣೆಯನ್ನ ತಪ್ಪಿಸ್ಲಿಕ್ಕಾಗಿ ಈ ಸಹಕಾರಿ ಚಳುವಳಿ ಪ್ರಾರಂಭವಾಯಿತು. ಇದರಲ್ಲಿ ಅದು ಇಲ್ಲಿಯ ತನಕವಾಗಿ ಅದರಿಂದ ಬಹಳ ಶೋಷಣೆಗಳು ಕಡಿಮೆ ಆಗ್ತಾ ಬಂತು.
ಈ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಂಘದ ಪ್ರಮುಖರನ್ನು ಸನ್ಮಾನಿಸಲಾಯಿತು. ಅಲ್ಲದೆ ಕೆಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ರಾಜಗೋಪಾಲ ಅಡಿ ಗುರೂಜಿ ಅವರನ್ನು ಕೂಡ ಯೂನಿಯನ್ ವತಿಯಿಂದ ಗೌರವಿಸಲಾಯಿತು. ಬಳಿಕ ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯದಕ್ಷತೆ, ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಸಲು ಡಿಜಿಟಲೀಕರಣವನ್ನು ಪ್ರೋತ್ಸಾಹಿಸುವುದು ಎಂಬ ವಿಷಯ ಮೇಲೆ ತೆರಿಗೆ ಸಲಹೆಗಾರ ಮತ್ತು ವಕೀಲರಾದ ಗೋವಿಂದ ಭಟ್ಟರು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಕೆಡಿಸಿಸಿ ಮಾಜಿ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಸುರೇಶ್ ಪ್ರಭು, ಯೂನಿಯನ್ ನಿರ್ದೇಶಕರಾದ ಗಣಪತಿ ಹೆಗಡೆ, ಕೆಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ವಿಟಿ ನಾಯಕ್ ವೇದಿಕೆಯಲ್ಲಿದ್ದರು. ಯೂನಿಯನ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲ್ ನಾಯಕ್ ಸ್ವಾಗತಿಸಿ ವಂದಿಸಿದರು. ಯೂನಿಯನ್ ವ್ಯವಸ್ಥಾಪಕ ದರ್ಶನ್ ಗಾಂವ್ಕರ್ ನಿರೂಪಿಸಿದರು. ವಿವಿಧ ಸಹಕಾರಿ ಸಂಘಗಳ ಸದಸ್ಯರು, ರೈತರು ಉಪಸ್ಥಿತರಿದ್ದರು. Canara plus news, Kumta.